ಹಾ, ಇತ್ತೀಚಿನ ದಿನಗಳಲ್ಲಿ ರೈತರೆಲ್ಲ ವ್ಯವಸಾಯ ಮಾಡೋದು ಬಿಡ್ತಿದ್ದಾರೆ.
ಹಾಂ, ವ್ಯವಸಾಯ ಮಾಡ ಬಿಡ್ತಿದ್ದಾರೆ.
ಹಾ
ಈಗ ಹುಡುಗರು ಹೇಳ್ಕೊಂಡು ಹೋಗ್ತಾರೆ, ನಮ್ಮ ಕಾಲದಾಗ ಈ ಥರ ಇತ್ತು, ಹಿಂಗಿತ್ತು, ಆರೋಗ್ಯವಾಗಿದ್ವಿ ಅಂತ ಹೇಳ್ತಾವ್ರೆ.
ಹಾ ಹಾ ಹಾ, ಹಳೆ ವಸ್ತುಗಳನ್ನ ಮುಂದಿನ ಪೀಳಿಗೆಗೆ
ಬಳಸ್ಕೊಂಡು ವ್ಯವಸಾಯ ಮಾಡ್ತಿದ್ವಿ, ದನಿ ಗೊಬ್ಬರ ಹೊಡಿತಿದ್ವಿ, ಮಣ್ಣು ಹೊಡಿತಿದ್ವಿ, ಆರೋಗ್ಯವಾಗಿದ್ವಿ, ಅಂತ ಕಾಯಿಲೆ ಹೆಚ್ಚಿಗೆ ಇರಲಿಲ್ಲ ನಮಗೆ ಅಂತ ಹೇಳ್ಕೊಂಡು ಅವ್ರ ಮಕ್ಕಳಿಗೆ ತೋರಿಸ್ಕೊಂಡು ಹೋಗ್ತಾವ್ರೆ.
ಹ್ಮ್ ಬಟ್ ಅದನ್ನ ನಿಜವಾಗ್ಲೂ ನೀವು ತೋರಿಸ್ತಾ ಇದ್ದೀರಾ?
ಹಾಂ, ನಿಜವಾಗ್ಲೂ ತೋರಿಸ್ತಾ ಇದ್ದೀವಿ.
ನಮ್ಗೊಂದ್ಸರಿ ನಮ್ಮ ಪ್ರೇಕ್ಷಕರು ಒಂದ್ಸರಿ ತೋರಿಸ್ತೀರಾ?
ಹಾಂ, ತೋರಿಸ್ತೀವಿ.
ಹಾ,
ಇದು ತೋಟಗೆ ನಗ,
ತೊಡಗೆ ನಗ,
ಇದು ಗುಂಡಿಗೆ ಹಚ್ಚು, ಗುಂಡು ಗುಂಡು ಹಚ್ಚು, ಹಳೇದು ತಾಮ್ರದ ಕಾಸು, ಈ ಇವಾಗಿನ ಪೈಸಾ 50 ಪೈಸಾ, 1 ಪೈಸಾ, 3 ಪೈಸಾ, 8 ಆಣಿ, ರಾಜಕಾಲದ್ದು ನಾಣ್ಯಗಳಿವು.
ಗುಂಡಿಗೆ ಹೆಚ್ಚು, ಗುಂಡಿಗೆ ಹೆಚ್ಚು. ಹಾ, ಹಳೆ ತಾಮ್ರದ ಕಾಸು, ಇವಾಗಿನ ಪೈಸಾ. ಹಾ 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 ಹಾ, ಇದು ತೂತ್ ಮೂರು ಕಾಸಿದು.
ತೂತ್ 3 ಕಾಸು, ತೂತ್ 3 ಕಾಸು.
ಹಾ
ಇದು ತಾಮ್ರದ ಪೈಸಾ. ಇದು 10 ರೂಪಾಯಿ, 5 ರೂಪಾಯಿ ಎಲ್ಲ ಮಹಾರಾಜರ ಕಾಲದಾಗ ಅವಾಗ ಶಿಲೆಗಳು ತಲೆಗಳು ಅವೇ.
ಹಾ, ಹ್ಮ್ ಹಾ, ನೀವೆಲ್ಲ ಅದನ್ನ ಉಳಿಸ್ಕೊಂಡ್ ಬಂದಿದ್ದೀರಾ?
ನಾವು ಅದು ಉಳಿಸ್ಕೊಂಬಂದಿದ್ವಿ ಮನೆಯಲ್ಲಿ.
ಹಾ
ಇದು 3 ಚಿಪ್ಪಿ 4 ಚಿಪ್ಪಿನ ಮುಗ್ಗುರಿಗೆ,
ಹಾ
ಅದು ಕಬ್ಬಿಣದಲ್ಲಿ, ಅದು 2 ಚಿಪ್ಪಿನ ಮುಗ್ಗುರಿಗೆ.
ಹಾ ಹಾ
ಇದು ಗೂಡಿ ಹಾಕೋದು ಕೆರೆ ಒಳಗೆ ನೀರು, ಇದು ಕಪ್ಪಳೆ ಗಾಲಿ, ಕಪ್ಪಳೆ ಗಾಲಿ, ಕಪ್ಪಳೆ ಬಂಕ ಚರ್ಮಕ್ಕೆ ತೊಡೆಯೋದು.
ಹಾ, ಇದು ಕಪ್ಲೆ. ಹಾ ಹಾ ಹಾ
ಇದು ಯಾತ ಯಾತ ಹಾಕೋದು, ಇದು ಸಸಿಗಳಿಗೆ ನೀರು ಹಾಕೋದು.
ಹಾ ಹಾ ಹಾ
ರಾಗಿ ಒಟ್ಟು ಸೊಪ್ಪು ಇದೆಲ್ಲ ಚೆಲ್ಲಿರಿ ನೀರು ದಬ ದಬ ಬೀಳ್ತವೆ.
ಹ್ಮ್ ಹಾ
ಅದು ಚೆನ್ನಾಗಿ ನಂಡ್ರುಗಳವೆ ಅದಕ್ಕೆ ಬಿಡೋದು.
ಹಾ ಹಾ
ಆಮೇಲೆ ಅಲ್ವೆ, ಹತ್ತಲ್ಲಿಂದ ಅಲ್ವೆ, ಹತ್ತಲ್ಲಿಂದ ಅಲ್ವೆ ರಾಗಿ ಚೆಲ್ಲಿ ಹೊಡೆಯೋದು.
ಹಾ, ಹತ್ತಡಿ ಜಲ್ಲೆ. ಹಾ,
ಆಮೇಲೆ ರಂಪ ಮರ ಕೊಯ್ಯೋದು, ಆಮೇಲೆ ತೊಲೆ ಕೊಯ್ಯೋದು ಗುಂಡಿ ರಂಪ.
ಮರ ಕೊಯ್ಯೋದು ದೊಡ್ಡದು.
ಹಾ, ಆಮೇಲೆ ರಾಗಿ ಚೆಲ್ಲಿ ಕೈಯಲ್ಲಿ.
ಹಾ
ಇದು ಬಾವಿಯೊಳಗೆ ಹಿಂದಿನ ಕಾಲ ಬಾವಿ ಇತ್ತು.
ಹಾ
ಆ ಬಾವಿಯೊಳಗೆ ನೀರು ಸೇರೋ ಗಾಳಿ, ತಾಮ್ರದ ಬಿಂದಿಗೆ, ಇದು ನಾರಿನ ಹಗ್ಗ.
ಹಾ ಹಾ, ಹಗ್ಗ ಸೇದೋ ಬಾವಿಗೆ, ಬಾವಿಯೊಳಗೆ.
ಹಾ ಆ ಬಾವಿ ಒಳಗೆ ಸೇರೋದು ಹಿಂದಿನ ಕಾಲದಾಗೆ.
ಹಾ,
ಆಮೇಲೆ ಎತ್ತಿಂದ ಕುಕ್ಕೆ, ಇದು ಹಿಂದಿನ ಕಾಲದ್ದು ತಕ್ಕಡಿ.
ತಕ್ಕಡಿ.
ಹಾ, ಇದು ಮಣದ ಕಲ್ಲು ಅಲ್ಲಿಕ್ಕಿದ್ದೀನಿ, ಇದಕ್ಕೆ ಮಣದ ಕಲ್ಲು ತೂಗೋದು.
ಹಾ ಹಾ ಹಾ
ಇದು 4 ಚಿಪ್ಪಿನ ಸಾಲ್ಮಣೆ,
ಹ್ಮ್,
ಇದು ಆರೆ.
ಆರೆ.
ಹಾ, ಆಮೇಲೆ ಮುಳ್ಪೆ ಅಂತ ಹೇಳಿದ್ರು ಆರೆ.
ಹಾ
ಆಮೇಲೆ ಅಡಿಕೆ ದೇವರು ಬಟ್ಟು ಚೌಟು.
ಹಾ
ಆಮೇಲೆ ಮುಗ್ಗುರಿಗೆ ಈ ಮುಳ್ಳಲ್ವೆ, 4 ಚಿಪ್ಪಿನ ಕುಂಟೆ.
ಹ್ಮ್ ಹಾ
ಆಮೇಲೆ 6 ತಾಳಿನ ಚಿಪ್ಪು, 2 ತಾಳಿನ ಚಿಪ್ಪು, ಬಳಗುಂಟೆ, ಆವಿಡಿಯ ಇಕ್ಕಳ.
ಹ್ಮ್, ಆವಿಡಿ ಇಕ್ಕಳ.
ಆಮೇಲೆ ಆವಿಡಿಯ ಬರ್ಜಿ,
ಹಾ,
ಇದು ಅರ್ಶನಾಗ.
ಇದು ಅಟ್ನಾಗ.
ಒಂದ್ ಕಡೆಗೆ ಎರಡು, ಒಂದ್ ಕಡೆಗೆ ಒಂದು.
ಹಾ.
ಕಲ್ತಿರೋದು ಕಡೆಗಿರ್ತೈತಿ.
ಅರ್ತೆ ಕುಂಟೆ ಹೊಡೆಯಕ್ಕೆ ಬಳಸ್ತಾರೆ.
ಅಲ್ಲ, ಹೊಸ ಕಲ್ಸಕ್ಕೆ ಕಡೆಗೆ ಕಲ್ತಿರೋದು ಇರ್ತೈತಿ.
ಹಾ. ಹಾ.
ಇದ್ರೊಳಗೆ ಕಲ್ತಿರೋದು ಹಾಕ್ಯಂಡ್ವಿ ಒಳಗಡೆಗೆ, ಈ ಕಡೆ ಕಡೆಗೂ ಕಲ್ತಿರೋದು ಇರ್ತೈತಿ.
ಹಾ. ಹಸುಗಳಿಗೆ ಕೆಲಸ ಕಲ್ಸೋದು.
ಕಲ್ಸೋದು.
ಹಾ.
ಆಮೇಲೆ ಹಿಂದಿನ ಕಾಲ ರಾಗಿ ಕಲ್ಲು, ರಾಗಿ ಬೀಸೋದು.
ಇದು ರಾಗಿ ಬಿಸೋದು, ರಾಗಿ ಕಲ್ಲು.
ರಾಗಿ ಕಲ್ಲು.
ಇವನ್ ತಿಂದ್ರೆ ಆರೋಗ್ಯವಾಗಿರ್ತಾರೆ.
ಈಗ ಆರೋಗ್ಯ ಇರ್ತಾರೆ, ತಮ್ಮಗಿರ್ತೈತೆ ಮುದ್ದೆ.
ಹಾ. ಹಾ.
ಇದು ಬುಟ್ಟಿ, ಈರುಳ್ಳಿ ಹಾಕೋದು ಮನೆಗೆ.
ಬುಟ್ಟಿ. ಹಾ. ಹಾ.
ಅದು ಸೀಗೆಕಾಯಿ, ಅದು ಕೊಂಚೆ ಇದು.
ಓಕೆ.
ಹಾ, ಇದು ಉಕ್ಸು ಮೂಟೆ ಮೂಟೆ ಎಳೆಯೋಕೆ.
ಹಾ.
ಇದು ಮತ್ತು ಮಸಿ ಇದು ಮಸಕಲ್ಲು.
ಉಪ್ಪು. ಇದು ಮಚ್ಚು ಪಾಸೆ, ಅದು ಕಲ್ಲು, ಮಜ್ಜಾದ ಕಲ್ಲು.
ಹಾ, ಇದು ಕುರ್ಮಂಡಿ ಅಂತಾರೆ ಬುಡ ಕೆತ್ತಕ್ಕೆ ಕುರ್ಮಂಡಿ.
ಹಾ. ಸೈಡ್.
ಇದು ಅಡಿಕೆ ಕಟ್ಟಿ.
ಹಾ.
ಇದು ಸಾಲಾಗೆ ಹೊಡೆಯೋದು, ಕುರ ಐತಲ್ಲ, ಆ ಕುರಿಗೆ ಹಾಕೋದು.
ಹಾ.
ಇದು ಮನೆಗೆ ಹಿಂದಿನ ಕಾಲ ಗಾರೆ ಹಾಕ್ತಿದ್ರೆ ಗಾರೆ ಚಕ್ಕೆ.
ಗಾರೆ ಸಿಕ್ಕೆ.
ಹಾ, ಇದು ರಿಂಚು.
ಹಾ.
ಇದು ಏನನ್ನ ಕಬ್ಬಣ ಕಟ್ಟಿರ್ತಾರೆ, ಇದು ಚಾಣದ್ದು.
ಹಾ. ಕಬ್ಬಣ ಕಟ್ ಮಾಡೋದು.
ಇದು ಮರಕ್ಕೆ, ಇದು ಮರದ್ದು ಸಡಿಕೆ ಕಾವು, ಕುಡ್ಲಿಗೆ ಅದು ಕಾವ ಹಿಡಿ ಹಾಕ್ತೀವಲ್ಲ, ಅದು ಉದ್ಯೋಗ ಮುಳ್ಳಾರ ಅರ.
ಹಾ. ಹರ.
ಇದು ಗ್ರಾಮಫೋನು.
ಹಾ.
ಇದು 100 ವರ್ಷದ ಹಿಂದುದು.
ಗ್ರಾಮಫೋನ್ 100 ವರ್ಷದಿಂದ. ನಿಮ್ಗೆ ಯಾವ ತರ ಬಂತು?
ಅದೇ ನಮಗೆ ನಮ್ಮ ತಾತ ತಂದಿತ್ತು, ಅದು ಉಳಿಸ್ಕೊಂಬಂದಿದ್ದೀವಿ.
ಹಾ, ನೀವು ಅದನ್ನ ಉಳಿಸ್ಕೊಂಡ್ ಬಂದಿದ್ದೀರಾ? ಹಾ.
ಇದು ನಾವು ಬಂದ್ಮೇಲೆ ರೇಡಿಯೋ, ಇದು ಟೇಪ್ ರೆಕಾರ್ಡು, ಇದು ಇದು ನಮ್ಮ ತಾತ ಕಾಲದ ಬೀಗ್ಗಳು.
ಹಾ. ಹಾ.
ಇದು ಹುಳಿ, ಇದು ಬರ್ಜಿನ,
ಬರ್ಜಿ.
ಆಮೇಲೆ ಹುಳಿ, ಇದು ಹೆಗ್ಗುಂಟೆ ಕಿರುಗು.
ಹಾ. ಹಾ.
ಹ್ಮ್.
ಇದು ಗ್ರಾಮ ಫೋನ್ ಕೇಳ್ಬೇಕಾದ್ರೆ ನಿಮ್ಗೆ ಯಾವ ತರ ಇತ್ತು ಕಾಲ?
ಗ್ರಾಮಫೋನ್ ಕೇಳ್ಬೇಕಾದ್ರೆ ಹಿಂದೆ ಶಿವರಾತ್ರಿ ಹಬ್ಬ, ಯಾವನ ಮದುವೆ ಮುಂಚೆ
ಹಾ. ಹಾ.
ಬದುಕು ಮಾಡಿ ಬಂದು ಮನೆ ಕೂತ್ಕೊಂಡಾಗ ಕೀ ಕೊಟ್ಟು ಹಾಕ್ತಿದ್ವಿ.
ಹಾ. ಹಾ.
ಎಲ್ಲ ಜನನ ಬಂದು ಕೂತ್ಕೊಂಡು ಕೇಳೋರು.
ಗ್ರಾಮಫೋನ್ ಇದ್ದಾಗ ಊರಿನ ಜನ ಎಷ್ಟು ಜನ ಬರೋರು ನಿಮ್ಮ ಮನೆ ಹತ್ರ?
ಗ್ರಾಮಫೋನ್ ಇದ್ದಾಗ ಊರಿಗೆ ಒಂದು 50 ಜನ, 20 ಜನ ಇವೆಲ್ಲ ಶಿವರಾತ್ರಿ ಹಬ್ಬ ಇಂಥ ಟೈಮ್ನಾಗ ಬಂದು ಕೂತ್ಕೊಂಡು ಕೇಳೋರು.
ನಿಮ್ಮೂರಲ್ಲಿ ಎಷ್ಟಿದ್ವು ಗ್ರಾಮಫೋನ್ ಅವಾಗ?
ನಮ್ಮೂರಾಗೆ ನಮ್ಮೂರಾಗೆ ಇರ್ಲಿಲ್ಲ, ಇದು ಒಂದೇ ಇದ್ದಿದ್ದು.
ನಿಮ್ಮೂರಲ್ಲಿ ಒಂದೇ ಇದ್ದಿದ್ದು.
ಇದು ಗೌರ್ಮೆಂಟ್ ತರ ಅವರು ಕುದುರೆ ಮೇಲೆ ಕಂದಾಯ ಕಟ್ಟಕ್ಕದು ಹೋಗ್ತಿದ್ರಲ್ಲ, ಅವ್ರಿಗೊಂದು ಗೌರವ ಇತ್ತು, ಬಂದು ಕೂತ್ಕೊಂಡು ಕೇಳೋರು.
ಹಾ. ಹಾ, ಅದು ಬ್ರಿಟಿಷ್ ಕೊಟ್ಟಿದ್ರು ನಿಮ್ಗೆ,
ಬ್ರಿಟಿಷ್ ಕಾಲದಾಗ ತಗೊಂಡಿದ್ದು.
ನೀವು ತಗೊಂಡಿದ್ರಿ.
ಒಂದು ಕತ್ತಿನೂ ಕೊಟ್ಟವ್ರೆ ಮೈಸೂರು ಅರಮನೆಗೆ.
ಹಾ, ಕತ್ತಿನೂ ಕೊಟ್ಟ. ಹಾ.
ಹಾ, ಅದು ಅಲ್ಲೈತೆ, ತೋರಿಸ್ತೀನಿ.
ಹೌದಾ?
ಹಾ,
ಎಲ್ಲ ಹಳೆ ಸಲಕರಣೆಗಳು, ರೈತರು ಸಲಕರಣೆಗಳ ತೋರಿಸ್ತೀರಾ, ಜನಗಳು ಪ್ರದರ್ಶನ ಮಾಡ್ತೀರಾ.
ಜನಗಳಿಗೆ ತೋರಿಸ್ತೀವಿ.
ಹಾ.
ಹಾಂ,
ಇದರಿಂದ ನಿಮ್ಗೆ ಗೌರವಧನ ಕೊಡ್ತಾರೆ.
ಗೌರವಧನ ಕೊಡ್ತಾರೆ.
ಹಾ. ಇತ್ತೀಚಿನ ದಿನಗಳಲ್ಲಿ ರೈತರೆಲ್ಲ ವ್ಯವಸಾಯ ಮಾಡೋದು ಬಿಡ್ತಾ ಇದಾರೆ.
ಹಾಂ, ವ್ಯವಸಾಯ ಮಾಡ ಬಿಡ್ತಿದ್ದಾರೆ.
ಹಾ.
ಈಗ ಹುಡುಗರು ಹೇಳ್ಕೊಂಡು ಹೋಗ್ತಾರೆ. ನಮ್ಮ ಕಾಲದಾಗ ಈ ಥರ ಇತ್ತು, ಇವಾಗ ಹಿಂಗಿತ್ತು, ಆರೋಗ್ಯವಾಗಿದ್ವಿ ಅಂತ ಹೇಳ್ತಾವ್ರೆ.
ಹಾ. ಹಾ. ಹಾ, ಹಳೆ ವಸ್ತುಗಳನ್ನ ಮುಂದಿನ ಪೀಳಿಗೆಗೆ
ಬಳಸ್ಕೊಂಡು ವ್ಯವಸಾಯ ಮಾಡ್ತಿದ್ವಿ, ದನಿ ಗೊಬ್ಬರ ಹೊಡಿತಿದ್ವಿ, ಮಣ್ಣು ಹೊಡಿತಿದ್ವಿ, ಆರೋಗ್ಯವಾಗಿದ್ವಿ, ಅಂತ ಕಾಯಿಲೆ ಹೆಚ್ಚಿಗೆ ಇರಲಿಲ್ಲ ನಮಗೆ ಅಂತ ಹೇಳ್ಕೊಂಡು ಅವ್ರ ಮಕ್ಕಳಿಗೆ ತೋರಿಸ್ಕೊಂಡು ಹೋಗ್ತಾವ್ರೆ.
ಹ್ಮ್ ಹ್ಮ್ ತೋರ್ಸ. ಬಟ್ ಅದನ್ನ ನಿಜವಾಗ್ಲೂ ನೀವು ತೋರಿಸ್ತಾ ಇದ್ದೀರಾ?
ಹಾಂ, ನಿಜವಾಗ್ಲೂ ತೋರಿಸ್ತಾ ಇದ್ದೀವಿ.
ನಮಗೊಂದ್ಸರಿ, ನಮ್ಮ ಪ್ರೇಕ್ಷಕರು ಒಂದ್ಸರಿ ತೋರಿಸ್ತೀರಾ?
ಹಾಂ, ತೋರಿಸ್ತೀವಿ.
ಹಾ.
ಇದು ತೋಟಗೆ ನಗ,
ತೊಡಗೆ ನಗ,
ಇದು ಗುಂಡಿಗೆ ಅಚ್ಚು, ಗುಂಡು ಗುಂಡು ಅಚ್ಚು, ಹಳೇದು ತಾಮ್ರದ ಕಾಸು, ಇವಾಗಿನ ಪೈಸಾ, 50 ಪೈಸಾ, 1 ಪೈಸಾ, 3 ಪೈಸಾ, 8 ಆಣಿ, ರಾಜರ ಕಾಲದ್ದು ನಾಣ್ಯಗಳಿವು, ತೂತ್ 3 ಕಾಸು, ತೂತ್ 3 ಕಾಸು.
ಗುಂಡಿಗೆ ಹೆಚ್ಚು, ಹಾ, ಗುಂಡಿಗೆ ಹೆಚ್ಚು. ಹಾ, ಹಳೆ ತಾಮ್ರದ ಕಾಸು, ಇವಾಗಿನ ಪೈಸಾ. ಹಾ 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 ಹಾ. ಈ ತೂತ್ ಮೂರು ಕಾಸಿದು. ಹಾ
ಇದು ತಾಮ್ರದ ಪೈಸಾ ಇದು.
ಹಾ.
10 ರೂಪಾಯಿ, 10 ರೂಪಾಯಿ, 5 ರೂಪಾಯಿ ಎಲ್ಲ ಮಹಾರಾಜರ ಕಾಲದಾಗ ಅವಾಗ ಶಿಲೆಗಳು ತಲೆಗಳು ಅವೇ.
ಹ್ಮ್. ಹಾ, ನೀವೆಲ್ಲ ಅದನ್ನ ಉಳಿಸ್ಕೊಂಡ್ ಬಂದಿದ್ದೀರಾ?
ನಾವು ಅದು ಉಳಿಸ್ಕೊಂಬಂದಿದ್ವಿ ಮನೆಯಲ್ಲಿ.
ಹಾ
ಇದು 3 ಚಿಪ್ಪಿ 4 ಚಿಪ್ಪಿನ ಮುಗ್ಗುರಿಗೆ,
ಹಾ
ಅದು ಕಬ್ಬಣದಲ್ವೇ, ಅದು 2 ಚಿಪ್ಪಿನ ಮುಗ್ಗುರಿಗೆ.
ಹಾ ಹಾ.
ಇದು ಗೂಡಿ ಹಾಕೋದು ಕೆರೆ ಒಳಗೆ ನೀರು.
ಹಾ.
ಇದು ಕಪ್ಲೆ ಗಾಲಿ, ಕಪ್ಲೆ ಗಾಲಿ, ಕಪ್ಲೆ ಬಂಕ, ಚರ್ಮ ಕಟ್ಟಿ ಹೊಡೆಯೋದು.
ಇದು ಕಪ್ಲೆ, ಹಾ ಹಾ ಹಾ
ಇದು ಯಾತ ಯಾತ ಹಾಕೋದು.
ಹಾ ಹಾ
ಇದು ಸಸಿಗಳಿಗೆ ನೀರು ಹಾಕೋದು.
ಹಾ.
ರಾಗಿ ಒಟ್ಟು ಸೊಪ್ಪು ಇದೆಲ್ಲ ಚೆಲ್ಲಿರಿ ನೀರು ದಪ್ಪ ದಪ್ಪ ಬೀಳ್ತವೆ.
ಹ್ಮ್. ಹಾ
ಅದಕ್ಕೆ ಚೆನ್ನಾಗಿ ನಂಡ್ರುಗಳವೆ ಹಂಗೆ ಬಿಡೋದು.
ಹಾ ಹಾ
ಆಮೇಲೆ ಅಲ್ವೆ, ಹತ್ತಲ್ಲಿಂದ ಅಲ್ವೆ, ಹತ್ತಲ್ಲಿಂದ ಅಲ್ವೆ ರಾಗಿ ಚೆಲ್ಲಿ ಹೊಡೆಯೋದು.
ಹಾ, ಹತ್ತಡಿ ಜಲ್ಲೆ. ಹಾ.
ಆಮೇಲೆ ರಂಪ ಮರ ಕೊಯ್ಯೋದು.
ಮರ ಕೊಯ್ಯೋದು
ಆಮೇಲೆ ತೊಲೆ ಕೊಯ್ಯೋದು ಗುಂಡಿ ರಂಪ.
ದೊಡ್ಡದು.
ಹಾಂ. ಆಮೇಲೆ ರಾಗಿ ಚೆಲ್ಲಿ ಕೈಯಲ್ವಿ.
ಹಾ
ಇದು ಬಾವಿ ಒಳಗೆ ಹಿಂದಿನ ಕಾಲ ಬಾವಿ ಇತ್ತು.
ಹಾ
ಆ ಬಾವಿ ಒಳಗೆ ನೀರು ಸೇರೋ ಗಾಲಿ, ತಾಮ್ರದ ಬಿಂದಿಗೆ, ಇದು ನಾರಿನ ಹಗ್ಗ.
ಹಾ ಹಾ. ಹಗ್ಗ ಸೇದೋ ಬಾವಿಗೆ, ಬಾವಿ ಒಳಗೆ.
ಹಾಂ ಹಾಂ, ಬಾವಿ ಒಳಗೆ ಸೇರೋದು ಹಿಂದಿನ ಕಾಲದಾಗೆ.
ಹಾ.
ಆಮೇಲೆ ಎತ್ತಿಂದ ಕುಕ್ಕೆ, ಇದು ಹಿಂದಿನ ಕಾಲದ್ದು ತಕ್ಕಡಿ.
ತಕ್ಕಡಿ.
ಹಾಂ, ಇದು ಮಣದ ಕಲ್ಲು ಅಲ್ಲಿಕ್ಕಿದ್ದೀನಿ, ಇದಕ್ಕೆ ಮಣದ ಕಲ್ಲು ತೂಗೋದು.
ಹಾ ಹಾ ಹಾ.
ಇದು 4 ಚಿಪ್ಪಿನ ಸಾಲ್ಮಣೆ.
ಹ್ಮ್.
ಇದು ಆರೆ.
ಆರೆ.
ಹಾಂ. ಆಮೇಲೆ ಮುಳ್ಪೆನ್ ತೆಗೆಯೋದು ಆರೆ.
ಹಾ
ಆಮೇಲೆ ಅಡಿಕೆ ದೇವರು ಬಟ್ಟು ಚೌಟು.
ಹಾ.
ಆಮೇಲೆ ಮುಗ್ಗುರಿಗೆ ಮುಳ್ಳಲ್ವೆ, 4 ಚಿಪ್ಪಿನ ಕುಂಟೆ.
ಹ್ಮ್. ಹಾ.
ಆಮೇಲೆ 6 ತಾಳಿನ ಚಿಪ್ಪು, 2 ತಾಳಿನ ಚಿಪ್ಪು, ಬಳಗುಂಟೆ, ಆವಿಡಿಯ ಇಕ್ಕಳ.
ಹ್ಮ್. ಆವಿಡಿ ಇಕ್ಕಳ.
ಹಾಂ, ಆಮೇಲೆ ಆವಿಡಿಯ ಬರ್ಜಿ.
ಹಾ.
ಇದು ಅಟ್ನಾಗ.
ಇದು ಅಟ್ನಾಗ.
ಹಾಂ, ಒಂದ್ ಕಡೆಗೆ 2, ಒಂದ್ ಕಡೆಗೆ 1.
ಹಾ
ಕಲ್ತಿರೋದು ಕಡೆಗಿರ್ತೈತಿ.
ಅರ್ತೆ ಕುಂಟೆ ಹೊಡೆಯಕ್ಕೆ ಬಳಸ್ತಾರೆ.
ಅಲ್ಲ, ಹೊಸ ಕಲ್ಸಕ್ಕೆ ಕಡೆಗೆ ಕಲ್ತಿರೋದು ಇರ್ತೈತಿ.
ಹಾ ಹಾ
ಇದ್ರೊಳಗೆ ಕಲ್ತಿರೋದು ಹಾಕ್ಯಂದ್ರೆ ಒಳಗಡಿಕೆ, ಈ ಕಡೆ ಕಡೆಗೂ ಕಲ್ತಿರೋದು ಇರ್ತೈತಿ.
ಹಾ. ಹಸುಗಳಿಗೆ ಕೆಲಸ ಕಲ್ಸೋದು.
ಕಲ್ಸೋದು.
ಹಾ.
ಆಮೇಲೆ ಹಿಂದಿನ ಕಾಲ ರಾಗಿ ಕಲ್ಲು, ರಾಗಿ ಬೀಸೋದು.
ಇದು ರಾಗಿ ಬಿಸೋದು, ರಾಗಿ ಕಲ್ಲು.
ರಾಗಿ ಕಲ್ಲು.
ಏನ್ ತಿಂದ್ರೆ ಆರೋಗ್ಯವಾಗಿರ್ತಾರೆ.
ಈಗ ಆರೋಗ್ಯವಾಗಿರ್ತಾರೆ, ಕಮ್ಮಿಗಿರ್ತೈತೆ ಮುದ್ದೆ.
ಹಾ ಹಾ.
ಇದು ಬುಟ್ಟಿ, ಈರುಳ್ಳಿ ಹಾಕೋದು ಮನೆಗೆ.
ಬುಟ್ಟಿ. ಹಾ ಹಾ.
ಅಂದ್ರೆ ಸೀಗೆಕಾಯಿ ಅದು ಕೊಂಕೆ ಇದು.
ಓಕೆ.
ಹಾ, ಇದು ಉಕ್ಸು ಮೂಟೆ ಮೂಟೆ ಎಳೆಯೋಕೆ.
ಹಾ.
ಇದು ಮತ್ತು ಮಸಿ ಇದು ಮಸ ಕಲ್ಲು.
ಉಕ್ಕು. ಇದು ಮಚ್ಚು ಮಸೆ, ಅದು ಕಲ್ಲು, ಮಜ್ಜಾದ ಕಲ್ಲು.
ಹಾ, ಇದು ಕುರ್ಮಂಡಿ ಅಂತಾರೆ ಬುಡ ಕೆತ್ಕಕ್ಕೆ, ಕುರ್ಮಂಡಿ.
ಹಾ. ಸೈಡ್.
ಇದು ಅಡಿಕೆ ಕಟ್ಟಿ.
ಹಾ
ಇದು ಸಾಲಾಗೆ ಹೊಡೆಯೋದು. ಕುರ ಇತ್ತಲ್ಲ, ಆ ಕುರಿಗೆ ಹಾಕೋದು.
ಹಾ.
ಇದು ಮನೆಗೆ ಹಿಂದಿನ ಕಾಲ ಗಾರೆ ಹಾಕ್ತಿದ್ವಲ್ಲ, ಇದು ಗಾರೆ ಚಕ್ಕೆ.
ಗಾರೆ ಸಿಕ್ಕೆ.
ಹಾ, ಇದು ರಿಂಚು.
ಹಾ
ಇದು ಏನನ್ನ ಕಬ್ಬಣ ಕಟ್ಟಿರ್ತಾರೆ, ಇದು ಚಾಣದ್ದು.
ಹಾ. ಕಬ್ಬಣ ಕಟ್ ಮಾಡೋದು.
ಇದು ಮರಕ್ಕೆ, ಇದು ಮರದ್ದು ಸರಿಕೆ ಕಾವು, ಕುಡ್ಲಿಗೆ ಅದು ಕಾವ ಹಿಡಿ ಹಾಕ್ತೀವಲ್ಲ, ಅದು ಉದ್ಯೋಗ ಮುಳ್ಳಾರ ಅರ.
ಹಾ. ಹರ.
ಇದು ಗ್ರಾಮಫೋನು.
ಹಾ.
ಇದು 100 ವರ್ಷದ ಹಿಂದುದು ಹಿಂದುದು.
ಗ್ರಾಮಫೋನ್ 100 ವರ್ಷದಿಂದ.
ಅದೇ ನಮಗೆ ನಮ್ಮ ತಾತ ತಂದಿತ್ತು, ಅದು ಉಳಿಸ್ಕೊಂಬಂದಿದ್ದೀವಿ.
ನಿಮ್ಗೆ ಯಾವ ಥರ ಬಂತು? ಹಾ, ನೀವು ಅದನ್ನು ಉಳಿಸ್ಕೊಂಡ್ ಬಂದಿದ್ದೀರಾ? ಹಾ
ಇದು ನಾವು ಬಂದ್ಮೇಲೆ ರೇಡಿಯೋ, ಇದು ಟೇಪ್ ರೆಕಾರ್ಡು, ಇದು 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 ನಮ್ಮ ತಾತ ಕಾಲದ ಬೀಗ್ಗಳು.
ಹಾ ಹಾ.
ಇದು ಹುಳಿ, ಇದು ಬರ್ಜಿನ,
ಬರ್ಜಿ.
ಆಮೇಲೆ ಹುಳಿ, ಇದು ಹೆಗ್ಗುಂಟೆ ಕಿರುಗಳು.
ಹಾ ಹಾ. ಇದು ಗ್ರಾಮ ಫೋನ್ ಕೇಳ್ಬೇಕಾದ್ರೆ ನಿಮ್ಗೆ ಯಾವ ಥರ ಇತ್ತು ಕಾಲ?
ಅದು ಗ್ರಾಮಫೋನ್ ಕೇಳ್ಬೇಕಾದ್ರೆ ಹಿಂದೆ ಶಿವರಾತ್ರಿ ಹಬ್ಬ, ಯಾವನ ಮದುವೆ ಮುಂಜಿ
ಹಾ ಹಾ
ಬದುಕು ಮಾಡಿ ಬಂದು ಮನೆ ಕೂತ್ಕೊಂಡಾಗ ಕೀ ಕೊಟ್ಟು ಹಾಕ್ತಿದ್ವಿ.
ಹಾ ಹಾ.
ಎಲ್ಲ ಜನನ ಬಂದು ಕೂತ್ಕೊಂಡು ಕೇಳೋರು.
ಗ್ರಾಮಫೋನ್ ಇದ್ದಾಗ ಊರಿನ ಜನ ಎಷ್ಟು ಜನ ಬರೋದು ನಿಮ್ಮ ಮನೆ ಹತ್ರ?
ಊರಿನ ಗ್ರಾಮಫೋನ್ ಇದ್ದಾಗ ಊರಿಗೆ ಒಂದು 50 ಜನ, 20 ಜನ ಈಗೆಲ್ಲ ಶಿವರಾತ್ರಿ ಹಬ್ಬ ಇಂಥ ಟೈಮ್ನಾಗ ಬಂದು ಕೂತ್ಕೊಂಡು ಕೇಳೋರು.
ಹಾ. ನಿಮ್ಮೂರಲ್ಲಿ ಎಷ್ಟಿದ್ವು ಗ್ರಾಮಫೋನ್ ಅವಾಗ?
ನಮ್ಮೂರಾಗೆ ನಮ್ಮ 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 ನಮ್ಮೂರಾಗೆ ಇರ್ಲಿಲ್ಲ, ಇದು ಒಂದೇ ಇದ್ದಿದ್ದು.
ನಿಮ್ಮೂರಲ್ಲಿ ಒಂದೇ ಇದ್ದಿದ್ದು?
ಇದು ಗೌರ್ಮೆಂಟ್ ಅವರು
ಹಾ
ಕುದುರೆ ಮೇಲೆ ಕಂದಾಯ ಕಟ್ಟಕ್ಕದು ಹೋಗ್ತಿದ್ರಲ್ಲ, ಅವ್ರಿಗೊಂದು ಗೌರವ ಇತ್ತು, ಬಂದು ಕೂತ್ಕೊಂಡು ಕೇಳೋರು.
ಹಾ. ಹಾ, ಅದು ಬ್ರಿಟಿಷ್ ಕೊಟ್ಟಿದ್ರು ನಿಮ್ಗೆ?
ಬ್ರಿಟಿಷ್ ಕಾಲದಾಗ ತಗೊಂಡಿದ್ದು.
ನೀವು ತಗೊಂಡಿದ್ರಿ?
ಒಂದು ಕತ್ತಿನೂ ಕೊಟ್ಟವ್ರೆ ಮೈಸೂರು ಅರಮನೆಗೆ.
ಹಾ, ಕತ್ತಿನೂ ಕೊಟ್ಟವ್ರೆ. ಹಾ.
ಹಾಂ, ಅದು ಅಲ್ಲೈತೆ, ತೋರಿಸ್ತೀನಿ.
ಹೌದಾ?
ಹಾಂ.